Bisibele Bath powder. ಯಾರಾದರೂ ಪೌಡ್ರ್ ಮಾಡಿಕೊಂಡು ಬಿಸಿಬೇಳೆ ಬಾತು ಅಂತ ಅಂದರೆ ಅಯ್ಯೋ ಎಷ್ಟು ಕಷ್ಟ ಇರ್ಬೋದು ಅನ್ಸುತ್ತಲ್ವ? ಹಾಗೇನೂ ಇಲ್ಲ, ತುಂಬ ಈಸಿಯಾಗಿ ಮನೇಲೇ ಇರೋ ವಸ್ತುಗಳಲ್ಲಿ ಮಾಡ್ಬೋದು. ಈಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕಡಲೆಬೇಳೆ 2 ಸ್ಪೂನಷ್ಟು, ಉದ್ದಿನಬೇಳೆ 2 ಸ್ಪೂನಷ್ಟು. ಕಡಲೆಬೇಳೆ ಉದ್ದಿನಬೇಳೆ ಒಂದೇ ಸಮ ಇರಬೇಕು. ಧನಿಯಾ 3 ಸ್ಪೂನು, ಜೀರಿಗೆ 1 ಸ್ಪೂನು, ಮೆಣಸು ಒಂದು ಕಾಲಿಂದ ಅರ್ಧ ಸ್ಪೂನು, ಮೆಂತ್ಯ ಒಂದು ಕಾಲು ಸ್ಪೂನು, ಗಸಗಸೆ ಒಂದು 4 ಸ್ಪೂನಷ್ಟು ಬೇಕು. ನಾನಿಲ್ಲಿ ಒಂದು ಸಣ್ಣ ಸೌಟಷ್ಟು ತೊಗೊಂಡಿದ್ದೀನಿ. ಏಲಕ್ಕಿ 2, ಲವಂಗ ಒಂದು 5ರಿಂದ 6 ಅಷ್ಟೇ ಹಾಕಬೇಕು. ಚಕ್ಕೆ ಒಂದು 2 ಇಂಚಷ್ಟು. ಇಷ್ಟೇ ಡ್ರೈ ಐಟಮ್ಸ್ ನಮಗೆ ಬೇಕಾಗಿರೋದು. ನೋಡಿ, ಎಲ್ಲ ಮನೇಲಿರೋ ವಸ್ತುನೇ ಅಲ್ವಾ. ಕಾಳುಗಳೆಲ್ಲ ಆದಮೇಲೆ ನಾವು ಮೆಣಸಿನ್ಕಾಯಿನ ರೆಡಿ ಮಾಡ್ಕೊಳ್ಳೋಣ. ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 15ರಿಂದ 18 ಬೇಕಾಗುತ್ತೆ, ಪುಡಿಯು ಚೆನ್ನಾಗಿ ಕಲರ್ ಬರಬೇಕಂದ್ರೆ. ಗುಂಟೂರು ಮೆಣಸಿನ್ಕಾಯಿ ಒಂದು 7ರಿಂದ 8. ಆದಷ್ಟು ಒಳ್ಳೆ ಕ್ವಾಲಿಟಿ ಇರೋ ಕೆಂಪು ಮೆಣಸಿನ್ಕಾಯಿ ಯೂಸ್ ಮಾಡಿ, ಆವಾಗ ಒಳ್ಳೆ ಕಲರ್ ಬರುತ್ತೆ ಬಿಸಿಬೇಳೆಬಾತ್ ಪುಡಿ. ಮತ್ತು ಕರ್ಬೇವಿನ ಸೊಪ್ಪು ಒಂದು ಸಣ್ಣ ಹಿಡಿಯಷ್ಟು, ಮತ್ತು ಕೊತ್ತಂಬರಿನ ರೆಡಿ ಮಾಡ್ಕೊಳ್ಳಿ. ಕೊತ್ತಂಬರಿ ಆಪ್ಷನಲ್, ಬೇಕು ಅಂದರೆ ಹಾಕ್ಬೋದು ಅಷ್ಟೇ. ಈಗ ಒಂದು ಬಾಣಲಿ ಇಟ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಕಾಳುಗಳನ್ನೆಲ್ಲ ಹಾಕ್ಕೊಂಡು 1 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಯಾವಾಗಲೂ ಏನು ಫ್ರೈ ಮಾಡಿಕೊಂಡ್ರು ಕಾಳುಗಳನ್ನ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಕಾಳು ಸುಮ್ಮನೆ ಕಪ್ಪಗಾಗ್ಬಿಡುತ್ತೆ. ಮತ್ತು ಪೌಡ್ರೂನು ಕಲರ್ ಚೆನ್ನಾಗಿ ಬರೋದಿಲ್ಲ, ಅದೂ ರೆಡ್ ಬದಲು ಬ್ರೌನ್ ಥರ ಆಗಿಬಿಡುತ್ತೆ. ಅದಕ್ಕೆ ಹುಷಾರಾಗಿ ಫ್ರೈ ಮಾಡ್ಕೊಳ್ಳಿ. ಜೀರಿಗೆ ಮೆಣಸು ಎಲ್ಲ ಇತ್ತಲ್ಲ, ಅದನ್ನು ಸೇರಿಸ್ಕೊಂಡು ಒಳಗಡೆ ಫ್ರೈ ಮಾಡಿ 1-2 ನಿಮಿಷ ಫ್ರೈ ಮಾಡಿ ಅಷ್ಟೇ ಲೋ ಫ್ಲೇಮ್ನಲ್ಲಿ. ಲಾಸ್ಟಿಗೆ ಗಸಗಸೆ ಹಾಕಬೇಕು, ಯಾಕಂದರೆ ಗಸಗಸೆ ಬೇಗ ಕಪ್ಪಗಾಗ್ಬಿಡುತ್ತೆ. ಒಂದು 10-15 ಸೆಕೆಂಡ್ ಫ್ರೈ ಮಾಡಿ ಸಾಕು ಗಸಗಸೆ ಹಾಕ್ಕೊಂಡ್ಮೇಲೆ, ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ. ಫ್ರೈ ಆದಮೇಲೆ ಇದನ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ತಿರ್ಗಾ ಬಾಣಲಿನ ಕ್ಲೀನ್ ಮಾಡಿಕೊಂಡು ಕೆಂಪು ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಳ್ಳಿ. ಮತ್ತು 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದನ್ನು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಬೇಕು ನೀವು. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಬೆಚ್ಚಗಾಗಬೇಕಷ್ಟೇನೆ, ತುಂಬ ಫ್ರೈ ಮಾಡೋಕ್ಕೋದ್ರೆ ಅದು ಕಪ್ಪಾಗುತ್ತೆ, ಕಪ್ಪಾದರೆ ಪುಡಿನೂ ಕಪ್ಪಾಗುತ್ತೆ, ಗ್ಯಾಪ್ನ ಇಟ್ಕೊಳ್ಳಿ. 1-2 ನಿಮಿಷ ಫ್ರೈ ಆದಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. ನೆಕ್ಸ್ಟು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಹಾಕ್ಕೋಬೇಕು. ಕೊತ್ತಂಬರಿ ಆಪ್ಷನಲ್, ಅದು ನೀಟಾಗಿ ಡ್ರೈ ಆಗಿ ಆಗಬೇಕು, ಆ ಥರ ಫ್ರೈ ಮಾಡ್ಕೊಬೇಕು. 1-2 ನಿಮಿಷ ಫ್ರೈ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಪ್ಯಾನ್ನಲ್ಲೇ ಬಿಟ್ಬಿಡಿ. ಆವಾಗ ಬೇಗನೆ ಅದು ಎಲ್ಲ ಡ್ರೈ ಆದಂಗೆ ಆಗುತ್ತೆ. ಇಲ್ಲ ಅಂದರೆ ಓವನ್ ಇದ್ದರೆ ನಿಮ್ಮ ಹತ್ರ ಓವನ್ನಲ್ಲಿ 1-2 ನಿಮಿಷ ಇಟ್ಕೊಳ್ಳಿ, ಕ್ಲೀನಾಗಿ ಡ್ರೈ ಆಗಿಬಿಡುತ್ತೆ. ಎಲ್ಲ ಐಟಮ್ಸು ಡ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಒಂದು ಮಿಕ್ಸಿ ಜಾರ್ಗೆ ಎಲ್ಲನೂ ಹಾಕ್ಕೋಬೇಕು.
ಫಸ್ಟ್ ನಾನು ಕಾಳುಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿನ ಆಮೇಲೆ ಹಾಕ್ಕೊತೀನಿ. ಕಾಳುಗಳು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ತರ್ತರಿಯಾಗಿ ಫಸ್ಟ್ ರುಬ್ಬಿಡ್ತೀನಿ.
ಚಕ್ಕೆ ಎಲ್ಲ ಒಂದು ಸ್ವಲ್ಪ ಗಟ್ಟಿ ಐಟಮ್ಸ್ ಅಲ್ವಾ, ಅದಕ್ಕೆ ಫಸ್ಟ್ ಇದನ್ನು ರುಬ್ಕೊಂಡ್ಬಿಡ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಕೆಂಪು ಮೆಣಸಿನ್ಕಾಯಿ ಹಾಕೋತೀನಿ.
ಈಗ ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡಾದಮೇಲೆ ಈ ಥರ ಬರುತ್ತೆ. ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ನಾನು ಅದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊತೀನಿ. ಕೆಂಪಗಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ರೆ ಬಿಸಿಬೇಳೆಬಾತ್ ಪೌಡ್ರೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ರುಬ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಪೌಡರ್ ಹೇಗಿರಬೇಕಂದ್ರೆ ಫಸ್ಟ್ ನೋಡಿದ ತಕ್ಷಣ ಖುಷಿ ಆಗಬೇಕು, ಆ ಥರ ಕಲರ್ ಬರಬೇಕು. ಈ ಕ್ವಾಂಟಿಟಿನಲ್ಲಿ ಒಂದು 3 ಸಲ ಬಿಸಿಬೇಳೆಬಾತ್ ಮಾಡ್ಕೊಬೋದು. ನಾನು ಫ್ರೆಶ್ಶಾಗಿ ಅವಾಗವಾಗ ಮಾಡ್ಕೊತೀನಿ. ಲಾಸ್ಟ್ನಲ್ಲಿ ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಡ್ರೈ ಆಗಿದೆ. ನೀವು ಅದನ್ನು ಪ್ರೆಸ್ ಮಾಡಿದ್ರೆ ಒಂಥರ ಡ್ರೈ ಸೌಂಡ್ ಬರಬೇಕು ನಿಮಗೆ, ಆವಾಗಲೇ ಪುಡಿ ಲಾಂಗ್ ಟೈಮ್ ಇರೋದು, ಇಲ್ಲ ಅಂತ ಅಂದರೆ ಬೇಗ ಹಾಳಾಗ್ಬಿಡುತ್ತೆ. ಆದಷ್ಟು ಓವನ್ ಇದ್ದರೆ ಅದರಲ್ಲಿ ಒಂದು 2 ನಿಮಿಷ ಇಟ್ಕೊಳ್ಳಿ, ಪಕ್ಕಾ ಫುಲ್ ಡ್ರೈ ಆಗುತ್ತೆ. ನಾನಿವಾಗ ಓವನಲ್ಲಿ ಇಟ್ಕೊಂಡಿದ್ದೆ. ಜ್ಞಾಪನ ಇಟ್ಕೊಳ್ಳಿ, ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪನ್ನ ನಾನು ಏನಕ್ಕೆ ಲಾಸ್ಟಿಗೆ ಹಾಕ್ತಾಯಿದ್ದೀನಿ ಅಂದರೆ, ನೀವು ಅದನ್ನು ನುಣ್ಣಗೆ ಫೈನ್ ಪೇಸ್ಟ್ ಮಾಡೋ ಹಾಗಿಲ್ಲ, ಬರೀ ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಬಾದ್ಮೇಲೆ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಗ್ರೀನ್ ಕಲರಾಗಿ ಕಾಣಿಸ್ತಾ ಇದೆ ಅದು ಕರ್ಬೇವಿನ ಸೊಪ್ಪು. ಆ ಥರ ಬರಬೇಕು ಪುಡಿ ಮೇಲೆ. ಅದು ನೋಡೋಕ್ಕೂ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮನೇಲೇ ಮಾಡ್ಕೊಂಡಂಥ ಬಿಸಿಬೇಳೆಬಾತ್ ಪೌಡ್ರ್ ರೆಡಿ ಇದೆ. ಎಷ್ಟು ಈಸಿ ಅಲ್ವಾ ಮಾಡ್ಕೊಳ್ಳೋದು. ವಿಡಿಯೋನಲ್ಲಿ ನೋಡಿ ಟೆಕ್ಸ್ಚರ್ ಇದೇ ಥರ ಇರಬೇಕು, ಸ್ವಲ್ಪ ತರಿ ತರಿಯಾಗಿ, ಮತ್ತು ಕರ್ಬೇವಿನ ಸೊಪ್ಪಿನ ಪುಡಿ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕಾಣಿಸ್ತಾ ಇರಬೇಕು. ನಿಮ್ಮ ಬಿಸಿಬೇಳೆಬಾತಿನ ಮೇಲೆ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you. ಇದೇ ಬಿಸಿಬೇಳೆಬಾತ್ ಪೌಡ್ರ್ ಯೂಸ್ ಮಾಡಿಕೊಂಡು ನಾನು ಬಿಸಿಬೇಳೆಬಾತ್ ಮಾಡಿರೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡಿ.